Panipuri panipuri, ಬಿಸಿ ಬಿಸಿ ಖಾರ ಖಾರ ಹುಳಿ ಹುಳಿ Malnad Panipuri. ಬಂದ್ರಣ್ಣ ಬಂದ್ರಕ್ಕ Panipuri.
ವಾ, ಏನ್ ಸುಶೀಲಕ್ಕ, ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ದೀರಾ?
ಹ್ಞೂ ರಾಮಣ್ಣ, ಮನೇಲಿ ಕೂತು ಕೂತು ಬೋರ್ ಆಗಿತ್ತು, ಅದಕ್ಕೆ ಒಂದು Panipuri ಅಂಗಡಿ ಹಾಕ್ದೆ.
ಓ ಹೌದಾ, ನಂಗೊಂದು ಪ್ಲೇಟ್ Panipuri ಹಾಕಿ, ನಿಮ್ಮ ಕೈ ರುಚಿ ನೋಡೋಣ ಹೇಗಿದೆ ಅಂತ.
ಹಾ ರಾಮಣ್ಣ, ಒಂದು ನಿಮಿಷ ಕೊಡ್ತೀನಿ, ತಗೊಳ್ಳಿ ರಾಮಣ್ಣ. ಐ ಅಪ್ಪಯ್ಯ ಅಪ್ಪಯ್ಯ, Panipuri ತಿಂತಿದ್ದೀರಾ? ನಂಗೂ ಕೊಡ್ಸಿ ಅಪ್ಪಯ್ಯ.
ಹಾ ತಗೋ Tamani, ತಿನ್ನು.
ಇಷ್ಟು ಚಿಕ್ಕ ಪೂರಿನಾ? ಇನ್ನೇನು ನಿನ್ನಷ್ಟು ದೊಡ್ಡ ಪೂರಿ ಮಾಡಕ್ಕಾಗುತ್ತಾ? ಕುಳ್ ನನ್ ಮಗನೇ. ನನಗೆ ಕುಳ್ಳ ಅಂತೀಯ? ಇರು ಮಾಡ್ತೀನಿ ಕುಳ್ಳಿ.
Tamani, ಹಾಗೆಲ್ಲ ಜಗಳ ಮಾಡಬಾರ್ದು ಮಗನೇ. ಸುಶೀಲಕ್ಕ, ನಮ್ಮ ತಮಣಿಗೆ ಸ್ವಲ್ಪ ನೋಡಿ ದೊಡ್ಡ ದೊಡ್ಡ ಪೂರಿ ಹಾಕಿ.
ಹಾ ರಮಣ್ಣ, ದೊಡ್ಡ ದೊಡ್ಡ ಪೂರಿನೇ ಹಾಕ್ತೀನಿ. ತಗೋ Tamani, ದೊಡ್ಡ ಪೂರಿ. ಸುಶೀಲ್ ಆಂಟಿ, Panipuri ಜಾಸ್ತಿ ಖಾರನೇ ಇಲ್ಲ. ಚಿಕ್ಕ ಮಕ್ಕಳು ಜಾಸ್ತಿ ಖಾರ ತಿನ್ಬಾರ್ದು Tamani, ಹೊಟ್ಟೆ ಉರಿ ಆಗುತ್ತೆ. ಇಲ್ಲ, ನನಗೆ ಖಾರ ಇರೋದೇ ಬೇಕು, ನನಗೆ ಖಾರ ಅಂದ್ರೆ ತುಂಬಾ ಇಷ್ಟ. ಇನ್ನೂ ಖಾರ ಬೇಕಾ ನಿನಗೆ? ಕುಳ್ ನನ್ ಮಗನೇ, ಮಾಡ್ತೀನಿ ಇರು ನಿನಗೆ. ಖಾರ ಬೇಕಾ ಖಾರ? ಇವಾಗಿದೆ ನಿನಗೆ, ಮೆಣಸಿನ್ಕಾಯಿ ಹಾಕಿದೀನಿ, ತಿನ್ನು. ತಗೋ ತಿನ್ನು, ಖಾರ ಖಾರವಾಗಿರೋ Panipuri. ಅಪ್ಪಯ್ಯ, ಇವಳು ಮೆಣಸಿನ್ಕಾಯಿ ಇಟ್ಕೊಟ್ಟಿದ್ದಾಳೆ, ಬಾಯಿ ಎಲ್ಲ ತುಂಬಾ ಉರಿತಿದೆ. ಖಾರ ತಿನ್ನಕ್ಕಾಗಿಲ್ಲ ಅಂದ್ರೆ ಮತ್ತೇನು ಖಾರ ಬೇಕು ಅಂದೆ, ಇವಾಗ ತುರ್ಕೊಂಡ್ ತುರ್ಕೊಂಡ್ ತಿನ್ನು, ಗೊತ್ತಾಗುತ್ತೆ. ಪುಟ್ಟಿ, ಹಾಗೆಲ್ಲ ಮಾಡ್ಬಾರ್ದು ಮಗಳೇ, ಪಾಪ Tamani ನೋಡು ಎಷ್ಟು ಖಾರ ಖಾರ ಅಂತ ಅಳ್ತಿದ್ದಾನೆ. ತಗೊಳವ Tamani, ಸ್ವಲ್ಪ ನೀರ್ ಕುಡಿ, ಖಾರ ಕಡಿಮೆ ಆಗುತ್ತೆ. ಮಾಮ, ನೀವು Panipuri ತಿನ್ನಿ.
ಆಹಾ ಸುಶೀಲಕ್ಕ, Panipuri ತುಂಬಾ ರುಚಿಯಾಗಿದೆ. ನಾನು ನಾಳೆಯಿಂದ ಇಲ್ಲೇ Panipuri ತಿಂತೀನಿ.
ಅಪ್ಪಯ್ಯ ಅಪ್ಪಯ್ಯ, ನಾನು ಬರ್ತೀನಿ ನಾಳೆಯಿಂದ ನಿಮ್ ಜೊತೆ. ಅಮ್ಮ, ನಂಗೂ Panipuri ಕೊಡೆ, ಆಸೆ ಆಗ್ತಾ ಇದೆ ತಿನ್ಬೇಕು ಅಂತ. ಪುಟಿ, ಎಲ್ಲ ನೀನೇ ತಿಂದ್ರೆ ವ್ಯಾಪಾರ ಹೇಗ್ ಮಾಡೋದ್ ಮಗಳೇ?
ಸುಶೀಲಕ್ಕ, ಪುಟ್ಟಿಗೆ Panipuri ಕೊಡಿ, ನಾನೇ ಕೊಡ್ತೀನಿ ಆ ದುಡ್ಡನ್ನು.
ಓ ಹೌದಾ, ದುಡ್ಡು ನೀವು ಕೊಡ್ತೀರಾ? ಹಾಗಾದ್ರೆ ಕೊಡ್ತೀನಿ ಬಿಡಿ. ತಗೊಳ್ಳವ ಪುಟ್ಟಿ, ನಿಂಗೆ ಎಷ್ಟು ಬೇಕಷ್ಟು ತಿನ್ನು. ಇವತ್ ನಮ್ಮ ಅಪ್ಪಯ್ಯನ್ ದುಡ್ಡೆಲ್ಲ ಗುಳುಂ ಸ್ವಾಹ.
ಪುಟ್ಟಿ, ಆಯ್ತಾ ನೀನ್ ತಿಂದು? ಸುಶೀಲಕ್ಕ, ದುಡ್ಡೆಷ್ಟಾಯ್ತು ಅಂತ ಹೇಳಿ.
ಹಾ ರಮಣ್ಣ, ಹೇಳ್ತೀನಿ. ನಿಮ್ದು, ತಮಣಿದು, ಪುಟ್ಟಿದು ಎಲ್ಲ ಸೇರಿ ಒಂದು ಇನ್ನೂರು, ಮುನ್ನೂರು, ನಾನೂರು, ನಾನೂರೈವತ್ತ, ಆ ಐನೂರು ಆಯ್ತು ರಮಣ.
ಏನು, ಐನೂರು ರೂಪಾಯಿ ಆಯ್ತಾ?
ಹ್ಞೂ ರಮಣ, ಈಗ ಎಲ್ಲದೂ ರೇಟ್ ಜಾಸ್ತಿ ಆಗಿದೆ, ಹಾಗೆ Panipuri ರೇಟು ಜಾಸ್ತಿ ಆಗಿದೆ. ಅದಕ್ಕೆ ನಾನೇನ್ ಮಾಡೋಕ್ಕಾಗುತ್ತೆ ಹೇಳಿ ನೋಡೋಣ. ಸುಶೀಲ್ ಆಂಟಿ, ನಾನ್ ತಿಂದಿದ್ ಎರಡು ಪೂರಿ, ನಮ್ಮ ಅಪ್ಪಯ್ಯ ತಿಂದಿದ್ ಎರಡು ಪೂರಿ, ಉಳ್ದಿದ್ದೆಲ್ಲ ತಿಂದಿದ್ ನಿಮ್ಮ ಮಗಳು ಪುಟ್ಟಿ. ಅದಕ್ಕೆ ನಮ್ಮ ಅಪ್ಪಯ್ಯ ಯಾಕೆ ಕೊಡ್ಬೇಕು ದುಡ್ಡು? ಮಾಮ ಹೇಳಿದ್ದಕ್ಕೆ ನಾನ್ ತಿಂದಿದ್ದು, ಕೇಳು ಬೇಕಾದ್ರೆ, ಅಲ್ವಾ ಮಾಮ?